ಮೂರು ದಿನದಿಂದ ಇವರು ಓನರ್ ಕಾಲ್ ಮಾಡ್ಬಿಟ್ಟು ನಮ್ದೊಂದು ಲ್ಯಾಂಡ್ ಐತೆ, ಈ ತರ ಮಾಡ್ಕೊಡಪ್ಪ ಅಂತಂದ್ರು. ನಾವು ನಿನ್ನೆ ಬಂದು ಅವ್ರ ಜೊತೆ ಮಾತಾಡ್ಬಿಟ್ಟು ಕೊಟೇಶನ್ ಎಲ್ಲ ಕೊಟ್ಟು ಇವತ್ತೇ ನೈಟ್ ನಾನು ಇಮಿಡಿಯೇಟ್ಲಿ ಫೋನ್ ಮಾಡಿ ನಾನು ಕಂಬಗಳೆಲ್ಲ ತರ್ಸ್ಕೊಂಡು ಲೇಬರ್ಗಳೆಲ್ಲ ಇವತ್ತು ಅರೇಂಜ್ ಮಾಡ್ಕೊಂಡು ಬಂದಿದ್ದೀನಿ. ತರ್ಬೋದು ಬೆಳಗ್ಗೆಯಿಂದ ಇವತ್ತು ಇಲ್ಲಿವರೆಗೆ ಎಷ್ಟು ಮಾಡಿದೀವಿ ಅಂತ. ಇನ್ನು ಆಲ್ಮೋಸ್ಟ್ ಇದು ಇನ್ನು ಮೂರು ದಿನದಲ್ಲಿ ಕ್ಲಿಯರ್ ಆಗುತ್ತೆ ಸರ್. ನೂರು ಜನ ಸೆಕ್ಯೂರಿಟಿ ಇರೋದೊಂದೇ ಸರ್, ನಮ್ಮ ಫೆನ್ಸಿಂಗ್ ವರ್ಕ್ ಇರೋದು ಒಂದೇ. ಇವಾಗ ಎಲ್ಲರೂ ಎಂಟ್ನೂರ ಐವತ್ತು ಒಂಬೈನೂರು ರೂಪಾಯಿಗೆ ಮಾಡ್ತೀನಿ ಅಂತಾರೆ ಸರ್. ಏಳು ಅಡಿ ಕಂಬ, ಆರ್ ಲೈನ್ ತಂತಿ sir, fourteen by fourteen Tata ತಂತಿನೇ ಹಾಕೊಡ್ತೀನಿ sir. Sir ಏಳ್ನೂರ ನಲವತ್ತು ರೂಪಾಯಿಗೆ ತಂತಿ ವರ್ಕ್ ಮಾಡ್ಕೊಡ್ತೀನಿ ಸರ್. ಏಳು ಅಡಿ ಕಂಬ, ಒಂದು ಎಂಟು ಅಡಿ ಕಂಬ, ಅದಕ್ಕೆ ನಾಲ್ಕು ಲೇಯರ್ ಮುಳ್ ತಂತಿ, ಮೆಸ್ಸು ಸರ್, ಡ್ಯೂರಾ ಸ್ಟ್ರಾಂಗು ಸರ್ ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಮಾಡ್ಕೊಡ್ತೀನಿ ಸರ್. ನಮ್ಮ ರೈತರುಗಳು ಅನ್ನ ಹಾಕೋ ದೇವ್ರುಗಳು ಸರ್. ಅವ್ರಿಗೆ ಯಾರು ಯಾರೇ ಆಗಲಿ ಮೋಸ ಮಾಡಬಾರ್ದು. ಅವ್ರು ಕೊಡೋಷ್ಟಿಗೆ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಕೆಲಸ ಮಾಡ್ಕೊಡ್ತೀವಿ ಸರ್ ನಾವು. ಸರ್ ನಮಸ್ಕಾರ, ನಮ್ಮ ಹೆಸರು ಚಂದ್ರು, ನಾವು ಮೂಲತಃ ಬಂದು ಮದ್ದೂರು ಸರ್. ಸರ್ ನಾವು ಮಾಡ್ತಾ ಇರೋ ವರ್ಕು ಫೆನ್ಸಿಂಗ್ ವರ್ಕು ಸರ್. ಇದು ನಮ್ಮ ತಂದೆಯವರು ಕಾಲದಿಂದ ನಾವು ಮಾಡ್ತಾ ಇದೀವಿ. ನಾವು ಇವಾಗ ನಾಲ್ಕು ವರ್ಷದಿಂದ ಮಾಡ್ತಾ ಇದೀವಿ. ನಮ್ಮ ತಂದೆಯವ್ರಿಗೆ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸು ಈ ವರ್ಕಲ್ಲಿ ಸರ್. ಇವಾಗ ಇದು ಲ್ಯಾಂಡ್ ಬಂದು ನಾಲ್ಕು ಎಕರೆ ಐತೆ. ಈ ಲ್ಯಾಂಡ್ ನೋಡ್ತಾ ಇರ್ಬೋದು ಇದನ್ನ ಸರ್. ಇವಾಗ ನಿನ್ನೆಯಿಂದ ವರ್ಕ್ ಮಾಡ್ತಾ ಇರೋದು ನಾವು ಸರ್. ಆಲ್ಮೋಸ್ಟ್ ಇನ್ನೊಂದು ನಾಳೆ ನಾಳಿದ್ರಲ್ಲಿ ಮುಗ್ದೋಯ್ತದೆ ಇದು ನಾಲ್ಕು ನಾಲ್ಕು ಎಕರೆ ಲ್ಯಾಂಡ್ ಬಂದು ಸರ್. ಇದು ಕಂಬ ಬಂದು ಹಸಿ ಕಲ್ಲು ಸರ್. ಇಲ್ಲಿ ನೋಡ್ಬೋದು, ಯಾವುದೇ ಥರ ಇದನ್ನ ಜೋರಾಗಿ ತಳ್ಳಿದ್ರೆ ಏನೂ ಆಗಲ್ಲ, ಅಷ್ಟೊಂದು ಸ್ಟ್ರೆಂತಾಗಿರುತ್ತೆ ಸರ್. ಸುಟ್ಕಲ್ಲು ಡ್ಯಾಮೇಜ್ ಆಗುತ್ತೆ, ಸೊ ಅದಕ್ಕೆ ನಾವು ಸುಟ್ಕಲ್ಲು ಎಲ್ಲೂ ಹಾಕ್ಸಲ್ಲ, ಹಸಿ ಕಲ್ಲು ಹಾಕೋದು. ಒಂದೂವರೆ ಅಡಿ ಡೀಪ್ ಹೋಗೈತೆ, ಐದೂವರೆ ಅಡಿ ಮ್ಯಾಗ ಬಂದೈತೆ ಸರ್. ಇಲ್ಲಿ ನೋಡ್ಬೋದು ಕಂಬ ಎಷ್ಟೊಂದು ಶಿಸ್ತಾಗೆ ಚೆನ್ನಾಗೈತೆ ಅಂತ ಸರ್. ಕಂಬ ಬಂದು ನಾವು ಕೋಲಾರ ಹೊಸಪೇಟೆಯಿಂದ ಕಲ್ತರಿಸ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ನಮ್ಮ ಲೇಬರ್ಗಳು ಯಾವ ಥರ ವರ್ಕ್ ಮಾಡ್ತಾವ್ರೆ ಅಂತ. ಇವಾಗ ಫೋರ್ ಡೇಸ್, ಇವಾಗ ಇದು ನಮಗೆ ಫೋರ್ ಡೇಸ್ ಬ್ಯಾಕ್ ಕೇಳಿದ್ರು ಅವರು. ನಾವು ನಿನ್ನೆ ಬಂದು ಜಾಗ ವಿಸಿಟ್ ಕೊಟ್ಬಿಟ್ಟು ಓಕೆ ಸರ್ ಅಂತ ಅವ್ರಿಗೆ ಈ ಥರ ಕೊಟೇಶನ್ ಕೊಟ್ಟಿದ್ದಕ್ಕೆ ಓಕೆ ಬಂದು ಕೆಲಸ ಮಾಡಿಕೊಡಿ ಅಂತ ಹೇಳಿದ್ರು. ಇಲ್ಲಿ ನೋಡಿ, ನಾವು ಒಂದೇ ದಿನಕ್ಕೆ ಬಂದು ಕೆಲಸನ ಇವತ್ತೇ ಗುಂಡಿ ಹೊಡೆದು ಕಂಬ ತರಿಸ್ಬಿಟ್ಟು ಆಲ್ಮೋಸ್ಟ್ ಮಾಡ್ತಾ ಇದೀವಿ. ನೋಡ್ಬೋದು ಅಲ್ಲಿ ಲೇಬರ್ಗಳು ಎಷ್ಟು ಜನ ಅವ್ರೆ ಅಂತ ಸರ್. ನಮ್ಮ ಹತ್ರ ಹತ್ತು ಜನ ಲೇಬರ್ ಇಲ್ಲಿ ವರ್ಕ್ ಮಾಡ್ತಾವ್ರೆ. ನಮ್ಮ ಹತ್ರ ಲೇಬರ್ಸ್ಗಳು ಐವತ್ತರವತ್ತು ಜನ ಇರೋದು. ಒಂದೊಂದು ಫ್ಲಾಟ್ಗೆ ಒಬ್ಬೊಬ್ರು ಹತ್ತು ಜನ ಬಿಡ್ತೀವಿ ಸರ್. ಸರ್ ಒಂದ್ಸಲ ನಾವು ಕೆಲ್ಸಕ್ಕೆ ಬಂದಾದ್ಮೇಲೆ ಅದ್ರ ಫುಲ್ ಕ್ಲಿಯರ್ ಆಗೋವರೆಗೂ ನಾವೆಲ್ಲೂ ಹೋಗಲ್ಲ ಸರ್. ಸರ್ ಇಲ್ಲಿ ಇವಾಗ ಪ್ರೆಸೆಂಟ್ ಇದು ವರ್ಕ್ ಮಾಡ್ತಾ ಇರೋದು ನಾಲ್ಕು ಎಕರೆ ಬೌಂಡ್ರಿ. ಹಿಂದೆ ಇವರು ಓನರ್ ಕಾಲ್ ಮಾಡಿಬಿಟ್ಟು ಈ ಥರ ನಮ್ಮದೊಂದು ಲ್ಯಾಂಡ್ ಐತೆ, ಈ ಥರ ಮಾಡ್ಕೊಡಪ್ಪ ಅಂತಂದರು. ನಾವು ನಿನ್ನೆ ಬಂದು ಅವ್ರ ಜೊತೆ ಮಾತಾಡ್ಬಿಟ್ಟು ಕೊಟೇಶನ್ ಎಲ್ಲ ಕೊಟ್ಟು ಇವತ್ತೇ ನೈಟೇ ನಾನು ಇಮಿಡಿಯೇಟ್ಲಿ ಫೋನ್ ಮಾಡಿ ನಾನು ಕಂಬಗಳೆಲ್ಲ ತರಿಸ್ಕೊಂಡು ಲೇಬರ್ಗಳೆಲ್ಲ ಇವತ್ತು ಅರೇಂಜ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ಬೆಳಗ್ಗೆಯಿಂದ ಇವತ್ತು ಇಲ್ಲಿವರೆಗೆ ಎಷ್ಟು ಮಾಡಿದ್ದೀವಿ ಅಂತ. ಇನ್ನು ಆಲ್ಮೋಸ್ಟ್ ಇದು ಇನ್ನು ಮೂರು ದಿನದಲ್ಲಿ ಕ್ಲಿಯರ್ ಆಗುತ್ತೆ ಸರ್ ಈ ಕೆಲಸ ಬಂದ್ಬಿಟ್ಟು. ನೋಡ್ತಾ ಇರ್ಬೋದು ನಾಲ್ಕು ಎಕರೆ ಲ್ಯಾಂಡ್ಗೆ ಹತ್ತು ಜನ ಕರ್ಕೊ ಬಂದಿದ್ದೀನಿ ಸರ್. ಒಂದು ಎಕರೆ ಅಲ್ಲ, ಹತ್ತು ಎಕರೆ ಅಲ್ಲ, ನೂರು ಎಕರೆ ಇರಲಿ, ಇಪ್ಪತ್ತು ಜನ ಅಲ್ಲ ಮೂವತ್ತು ಜನ ಲೇಬರ್ಗೆ ಬಂದು ಕರ್ಕೊಬಂದು ಇಮಿಡಿಯೇಟ್ಲಿ ಆ ದಿನನೇ ಆದಷ್ಟು ಬೇಗ ಕೆಲಸ ಮುಗಿಸ್ಕೊಡೋ ಜವಾಬ್ದಾರಿ ನಂದು ಸರ್. ಸರ್ ಒಂದೇ ದಿನಕ್ಕೆ ಬಂದು ಸರ್ ನಾವು ಇಮಿಡಿಯೇಟ್ಲಿ ನಿಂತ್ಕೊಂಡು ಸರ್ ಈ ಕೆಲಸನ ಮಾಡ್ಕೊಡ್ತೀವಿ ಸರ್. ಇಲ್ಲಿ ನೋಡ್ಬೋದು ಓನರ್ ಬಂದು ಬೆಂಗಳೂರಲ್ಲಿ ಇರೋದು, ಅವರು ಲ್ಯಾಂಡ್ ಮಾರ್ಕ್ ತೋರಿಸ್ಬಿಟ್ಟು ಹೋಗಿದ್ರು. ನಾವು ಈ ಲ್ಯಾಂಡ್ ಮಾರ್ಕ್ನ ಒಂದೇ ನೇರದಲ್ಲಿ ದಾರ ಕಟ್ಕೊಂಡು ನಾವೇ ಖುದ್ದಾಗಿ ನಿಂತ್ಕೊಂಡು ಇಲ್ಲಿ ಕೆಲಸ ಮಾಡ್ತೀವಿ ಸರ್. ಸರ್ ಇದು ಪ್ರೆಸೆಂಟ್ ಇವಾಗ ಮಾಡ್ತಾ ಇರೋದು ಸರ್. ಇನ್ನೊಂದು ವರ್ಕು ಇವಾಗ ಮಾಡಿ ಮುಗಿಸಿದ್ದೀನಿ ಸರ್. ಅದು ಬನ್ನಿ ಸರ್, ಯಾವ ಥರ ಐತೆ ಅಂತ ವರ್ಕು ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಇದು ಒಂದು ತ್ರೀ ಇಯರ್ಸ್ ವರ್ಕ್ ಆಗೈತೆ ಮುಗಿಸಿ, ಇದನ್ನ ಮೂರು ವರ್ಷ ಆಗೈತೆ. ಇಲ್ಲಿ ನೋಡಿ ಆರು ಲೈನ್ ತಂತಿ ಹಾಕಿದ್ದೀವಿ.
ಇವಾಗ ಏಳು ಅಡಿ ಕಂಬ, ಎರಡು ಅಡಿ ಡೀಪ್ ಹೋಗೈತೆ, ಐದು ಅಡಿ ಮ್ಯಾಕ್ ಐತೆ. ಆ ಕಡೆ ಈ ಕಡೆ ಎರಡು ಸಪೋರ್ಟ್ ಕಂಬ ಕೊಟ್ಟಿದ್ದೀವಿ. ಇದು ಸಪೋರ್ಟ್ ಕಂಬ ಕೊಡೋದು ಎಂಟಕ್ಕೆ ಎರಡು ಸಪೋರ್ಟ್ ಕಂಬ ಕೊಡ್ತೀವಿ. ಏಕೆಂದರೆ ಫುಲ್ಲು ಬಿಗಿಯಾಗಿ ಬಂದೋಬಸ್ತಾಗಿ ತಡೆ ಹಿಡಿಯೋದಂದರೆ ಈ ಎರಡು ಸಪೋರ್ಟ್ ಕಂಬ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸ್ಟ್ರೆಂತ್ ಐತೆ ಅಂತ ಸರ್. ಇದು ಎಷ್ಟೇ ನೂಕಿದ್ರು ಇದು ಸೇಕ್ ಆಗಲ್ಲ, ಅಷ್ಟೊಂದು ಸ್ಟ್ರೆಂತ್ ಆಗೈತೆ. ನೋಡ್ಬೋದು ಯಾವ ಥರ ಸೈಜ್ ಐತೆ, ಯಾವ ಥರ ಫಿಟ್ನೆಸ್ ಐತೆ ಅಂತ. ಹಸಿ ಕಲ್ಲು ಸರ್ ಇದು. ಸರ್ ಇಲ್ಲಿ ನೋಡ್ಬೋದು ಟಾಟಾ ತಂತಿನೇ ನಾವು ಯೂಸ್ ಮಾಡಿರೋದು, ಬೇರೆ ಥರ ಯಾವುದೇ ಯೂಸ್ ಮಾಡಿಲ್ಲ. ಟಾಟಾ ತಂತಿ ಫೋರ್ಟೀನ್ ಬೈ ಫೋರ್ಟೀನ್ ಯೂಸ್ ಮಾಡಿದ್ವಿ. ಈ ಫೆನ್ಸಿಂಗ್ ಹಾಕ್ಸ್ಕೊಳ್ಳೋದ್ರಿಂದ ಏನು ಉಪಯೋಗ ಅಂದರೆ, ನಾವು ಯಾವುದೇ ಥರ ಬೆಳೆನ ಬೆಳೆದಿರ್ ಬೆಳೆದಿರ್ತೀವಿ, ಫ್ರೂಟ್ಸ್ ಆಗ್ಬೋದು, ಇಲ್ಲಾಂದರೆ ಭತ್ತ, ರಾಗಿ, ತೆಂಗು, ಮಾವು, ನಾವು ಏನೇ ಬೆಳೆದಿದ್ರು ಇಲ್ಲಿಂದ ಈ ಬಾರ್ಡ್ರ್ ಒಳಗೆ ಯಾವುದೇ ಪ್ರಾಣಿಗಳು ದಾಟೋಕ್ಕಾಗಲ್ಲ. ಅಷ್ಟೊಂದು ಇದು ಸ್ಟ್ರೆಂತಾಗಿರುತ್ತೆ, ಫಿಟ್ನೆಸ್ ಆಗಿರುತ್ತೆ, ಫುಲ್ ಸೇಫ್ಟಿ ಅಂತಲೇ ಹೇಳ್ಬೋದು ಸರ್. ನೂರು ಜನ ಸೆಕ್ಯೂರಿಟಿ ಇರೋದೊಂದೇ ಸರ್, ನಮ್ಮ ಫೆನ್ಸಿಂಗ್ ವರ್ಕ್ ಇರೋದು ಒಂದೇ. ನಮ್ಮ ಹತ್ರನೇ ಏನು ಕೆಲಸ ಮಾಡಿಸ್ಕೋಬೇಕಂದ್ರೆ ಆಲ್ಮೋಸ್ಟ್ ನನಗೆ ವೀಡಿಯೋದಲ್ಲಿ ಕೆಲಸ ಸಿಕ್ಕಿರೋದು ಕಮ್ಮಿ. ನಂದು ಏನೇ ಇದ್ದರೂ ಇವಾಗ ವರ್ಕ್ ಮಾಡ್ತಾ ಇರ್ತೀನಿ, ನಾನು ವರ್ಕ್ ನೋಡ್ತಾರೆ ಅಕ್ಕಪಕ್ಕ ಜಮೀನವರು, ಅವ್ರು ಬಂದು ಮಾಡಿಸ್ಕೋತಾರೆ. ಯಾಕಪ್ಪ ಅಂದರೆ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿ ಕೊಡ್ತೀನಿ ಸರ್ ನಾನು. ಸರ್ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಅವರು ರೈತರು ಕೇಳೋದೇ ಒಂಥರ ಇರುತ್ತೆ, ಅವ್ರು ಹೇಳೋದೇ ಒಂಥರ ಇರುತ್ತೆ. ಬಟ್ ನಾವು ಆ ಥರ ಸರ್. ಸರ್ ನಾವು ಯಾವ ಥರ ಹೇಳಿರ್ತೀವೋ, ಯಾವ ಥರ ಕ್ವಾಲಿಟಿ ಕೊಡ್ತೀವಿ ಅಂತೀವೋ ಅದೇ ಥರ ನಾವು ಕ್ವಾಲಿಟಿ ಕೊಡ್ತೀವಿ. ಇವಾಗ ಎಲ್ಲರೂ ಎಂಟುನೂರ ಐವತ್ತು ಒಂಬೈನೂರು ರೂಪಾಯಿಗೆ ಮಾಡ್ತೀನಿ ಅಂತಾರೆ ಸರ್. ಏಳು ಅಡಿ ಕಂಬ, ಆರು ಲೈನ್ ತಂತಿ sir, fourteen by fourteen Tata ತಂತಿನೇ ಹಾಕೊಡ್ತೀನಿ sir. Sir ಏಳ್ನೂರ ನಲ್ವತ್ತು ರೂಪಾಯಿಗೆ ತಂತಿ ವರ್ಕ್ ಮಾಡ್ಕೊಡ್ತೀನಿ ಸರ್. ಏಳು ಅಡಿ ಕಂಬ ಸರ್, ಎಂಟು ಅಡಿ ಕಂಬ, ಎರಡು ಅಡಿ ಡೀಪ್ ಹೋಗುತ್ತೆ, ಆರು ಅಡಿ ಮ್ಯಾಕ್ ಬರುತ್ತೆ, ಅದಕ್ಕೆ ಏಳು ಲೈನ್ ತಂತಿ ಬರುತ್ತೆ ಸರ್. ಎಂಟುನೂರ ಎಂಬತ್ತು ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್ ಅದನ್ನು. ಸರ್ ನನ್ನಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ಯಾವನೂ ಮಾಡಿಲ್ಲ ಸರ್, ಇದುವರೆಗೂ ಮಾಡೋದು ಇಲ್ಲ ಸರ್. ನಾನು ಹತ್ತು ರೂಪಾಯಿ ಕಮ್ಮಿ ಆಗ್ಬೋದು, ಬಟ್ ಅಚ್ಚುಕಟ್ಟಾಗಿ ಕೆಲಸ ಮುಗಿಸ್ಕೊಡ್ತೀನಿ ಸರ್. ಏಳು ಅಡಿ ಕಂಬ, ಮೂರು ಲೇಯರ್ ತಂತಿ ಸರ್, ಐದು ಅಡಿ ಮೆಸ್ಸು, ಟ್ವೆಲ್ ಗೇಜು ಡ್ಯೂರಾ ಸ್ಟ್ರಾಂಗು ಸರ್. ಬಂದು ನಿಮಗೆ ಸಾವಿರದ ಎಂಬತ್ತು ರೂಪಾಯಿಗೆ ಮಾಡ್ಕೊಡ್ತೀನಿ. ಐದು ಅಡಿ ಮೆಸ್ಸು, ಟ್ವೆಲ್ ಗೇಜು, ಏಳು ಅಡಿ ಕಂಬ ಸರ್. ಎಂಟು ಅಡಿ ಕಂಬ ಬಂದು, ಎಂಟು ಅಡಿ ಕಂಬ, ಅದಕ್ಕೆ ನಾಲ್ಕು ಲೇಯರ್ ಮುಳ್ತಂತಿ, twelve gauge mesh sir, Dura strong sir, ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಮಾಡ್ಕೊಡ್ತೀನಿ ಸರ್. ಇಲ್ಲಿ ನೋಡ್ತಾ ಇರ್ಬೋದು ಇದು ಮೆಸ್ ವರ್ಕು ಸರ್. ಇದು ಬಂದು ನಾಲ್ಕು ವರ್ಷ ಆಗೈತೆ ಕೆಲಸ ಮಾಡಿ, ನಾವೇ ವರ್ಕ್ ಮಾಡಿದ್ದು ಸರ್. ಇದು ಇನ್ನೂ ಇಪ್ಪತ್ತು ವರ್ಷ ಇರಲಿ, ಇಪ್ಪತ್ತೈದು ವರ್ಷ ಇರಲಿ ಸರ್, ಏನೂ ಆಗಲ್ಲ. ಕೆಲವರು ಮಾಡ್ತಾರೆ ಕೆಲಸಗಳು, ಮಾಡಿ ಐದು ತಿಂಗ್ಳಿಗೆ, ಆರು ತಿಂಗ್ಳಿಗೆ, ಒಂದು ವರ್ಷಕ್ಕೆಲ್ಲ ಬಿದ್ದೈತೆ ನೋಡಿ. ಇದು ನಾಲ್ಕು ವರ್ಷ ಆಗೈತೆ, ಯಾವ ಥರ ನೋಡಿ ಸರ್, ಎಷ್ಟೊಂದು ಹಳೇದಾಗೈತೆ ಅಂತ. ಇನ್ನೂ ಎಷ್ಟು ಚೆನ್ನಾಗೈತೆ, ಎಷ್ಟು ಸ್ಟ್ರೆಂತಾಗೈತೆ. ಇಲ್ಲಿ ನೋಡಿ ಐದು ಅಡಿ ಕಂಬ ಇದು, ಮೂರು ಲೇಯರ್ ಮುಳ್ತಂತಿ ಹಾಕಿದ್ದೀವಿ, ಐದು ಅಡಿ ಟ್ವೆಲ್ ಗೇಜ್ ಮೆಸ್ ಹಾಕೊಟ್ಟಿದ್ದೀವಿ, ಶಾರ್ಪ್ನೆಸ್ ಮೆಸ್ ಹಾಕೊಟ್ಟಿದ್ದೀವಿ ಸರ್. ನಾ ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ವರ್ಕ್ ಐತೆ ಅಂತ. ಕೆಲವರೊಬ್ಬರು ವರ್ಕು ಚೆನ್ನಾಗಿ ಮಾಡಲ್ಲ. ನಾವು ರೈತರು ಯಾವುದೇ ಥರ ಕ್ವಾಲಿಟಿ ಕೇಳ್ತಾರೋ, ಎಷ್ಟು ಕಾಸ್ಟಲ್ಲಿ ಮಾಡಿಕೊಡಿ ಅಂತಾರೋ ಅದೇ ಕಾಸ್ಟಲ್ಲಿ ಮಾಡ್ಕೊಡ್ತೀನಿ, ಅದೇ ಕ್ವಾಲಿಟಿ ಕೊಡ್ತೀನಿ ಸರ್. ಬಟ್ ಕಮ್ಮಿ ಕಾಸ್ಟ್ ಕೊಡ್ತಾರೆ ಅಂತ ನಾನು ಯಾವುದೇ ಥರ ಕಳಪೆ ಕೆಲಸ ಮಾಡ್ಕೊಡಲ್ಲ ಸರ್, ಒಳ್ಳೆ ಕ್ವಾಲಿಟಿ ಕೊಟ್ಟೆ ಕೆಲಸ ಮಾಡ್ಕೊಡ್ತೀನಿ ಸರ್. ಸರ್ ಕೆಲವರೊಬ್ರು ಏನು ಮಾಡ್ತಾರೆ, ಇವಾಗ ಅಡ್ವಾನ್ಸ್ ಇಸ್ಕೊಳ್ಳೋದು, ಅರ್ಧ ಬರ್ಧ ಮಾಡ್ದೇ ಹೊಂಟೋಗೋದು, ಇವಾಗ ಕೆಲಸ ಮಾಡಿಬಿಡೋದು, ಅರ್ಧ ಬರ್ಧ ಕೆಲಸ ನಿಲ್ಲಿಸ್ಬಿಡೋದು, ಆ ಥರ ಮಾಡ್ತಾರೆ. ನಮ್ಮ ರೈತರುಗಳು ಅನ್ನ ಹಾಕೋ ದೇವ್ರುಗಳು ಸರ್. ಅವ್ರಿಗೆ ಯಾರು ಯಾರೇ ಆಗಲಿ ಮೋಸ ಮಾಡಬಾರ್ದು. ಅವ್ರು ಕೊಡೋ ಕಾಸ್ಟ್ಗೆ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಕೆಲಸ ಮಾಡ್ಕೊಡ್ತೀವಿ ಸರ್ ನಾವು. Sir, C C T V ಇರೋ ಎ ಟಿ ಎಮ್ನೇ ಕಳ್ಳರು ಬಿಡ್ತಾರೆ ಸರ್. ಖಾಲಿ ಇರೋ ನಿಮ್ಮ ಲ್ಯಾಂಡ್ಗಳನ್ನ ಬಿಡ್ತಾರೆ ಸರ್, ಒತ್ತುವರಿ ಮಾಡ್ತಾರೆ ಸರ್. ಆ್ಯಂಡ್ ನಿಮ್ಮ ಒತ್ತು ಜಾಮ ಜಮೀನ ನಾಶ ಮಾಡ್ತಾರೆ ಸರ್. ಸರ್, ಒಂದು ಸಲ ಪೆನ್ಸಿಂಗ್ ವರ್ಕ್ ಹಾಕ್ಸ್ಕೊಳ್ಳಿ ಸರ್, ಮೂವತ್ತು ನಲ್ವತ್ತು ವರ್ಷ ಇದು ಗ್ಯಾರಂಟಿ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಸರ್. ಸರ್, ನಾವು ಬರೀ ತಂತಿ ವರ್ಕು ಮೆಸ್ ವರ್ಕ್ ಅಲ್ದೇ ನಾವು ಸ್ಲ್ಯಾಬ್ ವರ್ಕ್ ಮಾಡ್ಕೊಡ್ತೀವಿ, ರೆಡಿಮೇಡ್ ವಾಲ್ ಕಾಂಪೌಂಡ್ ಮಾಡ್ಕೊಡ್ತೀವಿ ಸರ್. ಅದು ನಮ್ಮದು ಓನ್ ಐತೆ ಸರ್. ಮದ್ದೂರಮ್ಮನ ದೇವಸ್ಥಾನ ಆಪೋಸಿಟ್ ನಮ್ಮದೇ ಒಂದು ವಿ ಜಿ ಎಂಟರ್ಪ್ರೈಸಸ್ ಅಂತ ಒಂದು ಆಫೀಸ್ ಐತೆ. ಅಲ್ಲೇ ನಮ್ಮದು ವರ್ಕ್ ಮಾಡ್ತಾ ಇರ್ತೀವಿ. ಅಲ್ಲೇ ಮೆಟೀರಿಯಲ್ ನಾವೇ ತಂದು ಖುದ್ದಾಗಿ ನಮ್ಮ ಲೇಬರ್ ಕೈಲೇ ಸರ್ ರೆಡಿಮೇಡ್ ವಾಲ್ ಕಾಂಪೌಂಡ್ ಮಾಡ್ಕೊಡ್ತೀವಿ ಸರ್. ಸರ್, ಅದನ್ನು ಅತಿ ಕಡಿಮೆ ಬೆಲೆಯಲ್ಲೇ ಮಾಡ್ಕೊಡ್ತೀನಿ ಸರ್. ಆಲ್ ಓವರ್ ಕರ್ನಾಟಕ ಕೆಲಸ ಮಾಡ್ಕೊಡ್ತೀವಿ ಅತಿ ಕಡಿಮೆ ಬೆಲೆಯಲ್ಲಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರ್ತದೆ, ಖಂಡಿತ ಕಾಲ್ ಮಾಡಿ ರೆಸ್ಪಾನ್ಸ್ ಮಾಡ್ತೀವಿ. ಅತಿ ಕಡಿಮೆ ಬೆಲೆಯಲ್ಲಿ ಸರ್ ಕೆಲಸ ಮಾಡ್ಕೊಡೋ ಜವಾಬ್ದಾರಿ ನಂದು ಸರ್.